ಒಂದು one minute one minute one minute ಕೇಳ್ರಲ್ಲ, ಒಂದು ಸಾವಾದರೂ ಸಾವ, ನಾವು ಸಾವಿಗೆ ಯಾವುದೂ ಇಲ್ಲ.
ಎಂಟು ಜನ ಸತ್ರು sir.
ನಾವು ಬಿ ಜೆ ಪಿ ಕಾರ್ಯಕರ್ತರು ಎಲ್ಲ ಸಾವಿಗೆ ಸ ನಾವೆಲ್ಲ ಪೂರಕವಾಗಿ ಕೆಲಸ ಮಾಡ್ತಕ್ಕಂಥದ್ದು ಇದೀವಿ. ಸಾವಿನ ಬಗ್ಗೆ ನಮ್ಗೆ ಯಾವ್ದು ಯಾವ್ದು ಅವ್ರ ಗೌರ್ಮೆಂಟ್ ಇರಲಿ, ಆ ಗೌರ್ಮೆಂಟ್ ಇರಲಿ, ಈ ಗೌರ್ಮೆಂಟ್ ಇರಲಿ ಅನ್ನೋಂಥದ್ದಿಲ್ಲ. ಒಂದು ಸಾವಾದರೂ ಅದು ಸಾವ ನಮಗೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಇದು ಭಾಳ ಸ್ಪಷ್ಟವಾಗಿ ಹಾಕಿ ಇಷ್ಟಪಡ್ತೇನೆ. ಎಲ್ಲನೂ ಹೇಳ್ತಾರೆ ನಿಮಗೆ
ಮತ್ತೆ ಯಾಕೆ ಹೋಗ್ಬಿಟ್ಟ
ಅಲ್ಲ, ಎಲ್ಲ
ಒಳ್ಳೆ
ಮಾಡಿದ್ರಿ?
ನೋಡೋದಲ್ರಿ, ಅದನ್ನು
ಹಾಂ
ಮತ್ತೆ ಈ ಫೋಟೋ ತೋರಿಸ್ತೀರಿ,
ಹೇಳ್ಬೇಕಲ್ಲ ಮತ್ತೆ.
ಫೋಟೋ ಹಾಕಿ ಮತ್ತೆ
ಅದ್ರೊಂದು ಫೋಟೋ ತೋರಿಸ್ಬಿಡ್ರಿ ಸರ್.
ಅಲ್ಲಲ್ಲ, ಯಾಕೆ ಬಂದ ನಂದು ಒನ್ ಮಿನಿಟ್ ಒನ್ ಮಿನಿಟು
ಕೇಕ್ ತಿನ್ನತ್ರ ಬೇರೆ ಅಂತಿದ್ದು.
ವಿಶೇಷ ವಿಮಾನದಲ್ಲಿ ಹೋಗಿ ಇಳಿದು ಬಿಟ್ಟು ಊಟ ಮಾಡಿಬಿಟ್ರಿ.
ನನಗಿಂತ ನನಗಿಂತ ಹೆಚ್ಚಿಗೆ ಅಂಬರೇಗೌಡರಿಗೆ ಗೊತ್ತಿದ್ದು ಯಾಕೆ ಬಂದ
ರೈಟ್ ಅಂತ ಹೇಳಿ ಹೆಸರು ಹೇಳ್ಕೊಂಡು ಹೋಗ್ಬಿಡು.
ನೋಡಿ. ಒನ್ ಮಿನಿಟ್, ಒಂದು ನಾವು ಹುಬ್ಳಿ ಧಾರವಾಡ ಅಭಿವೃದ್ಧಿಗಾಗಲಿ, ಹುಬ್ಳಿ ಧಾರವಾಡ ಡೆವಲಪ್ಮೆಂಟ್ ದೃಷ್ಟಿಯಿಂದ ಯಾವ್ಯಾವ ವರ್ಕ್ಗಳು ನಡೆದಿದ್ದಾವೆ, ನಾನಾಗಲಿ ಸನ್ಮಾನ್ಯ ಕೇಂದ್ರ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿಯವರು ಸ್ವತಃ ಇದೇ ಐ ಬಿಯಲ್ಲಿ ಒಂದು ಸುಮಾರು ಐದರಿಂದ ಆರು ಮೀಟಿಂಗ್ಗಳನ್ನು ಮಾಡಿ ಎಲ್ ಎನ್ ಟಿ ಬಗ್ಗೆ ವಿಶೇಷವಾಗಿ ನೀರಿನ ಸಮಸ್ಯೆ ಆಗೈತಿ.
ಅಲ್ಲ ಸರ್, ನೀವು ಮಾಡ್ತಾ ಇದೀರಿ, ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡ್ತಾರ?
ಸರ್, ನಾ ಕೇಳ್ತಾ ಇರೋದು ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡ್ತಾ ಇದಾರೆ ಅವರು,
ಅಲ್ಲಲ್ಲ, ಒನ್ ಮಿನಿಟ್ ಹೇಳ್ರಲ್ಲೇ.
Sir
ಎರಡು
ನೀವೇನ್ ಮಾಡ್ತಾ ನೀವ್ಯಾಕೆ
ಜಿಲ್ಲಾ
ವರ್ಷ ಆಯ್ತು.
ಕೇಳ್ತಾ ಇಲ್ಲ?
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮೊನ್ನೆ ಕೆ ಡಿ ಪಿ ಒಳಗೂ ಹೇಳೇ ನಾನು ಇದನ್ನ ಕೆ ಡಿ ಪಿ ಸಭೆ ಮಾಡಿದಾಗೂ ಇದನ್ನು ಉಲ್ಲೇಖ ಮಾಡಿ ಬಂದೇನೆ.
ಹುಬ್ಬಳ್ಳಿಯಲ್ಲಿ ಒಂದು ಸಭೆ, ಸ್ಮಾರ್ಟ್ ಸಿಟಿ
ಹುಬ್ಬಳ್ಳಿ ಬೇಡ ಹೋಗಿ.
ನೋಡ್ರಿ ನೋಡ್ರಿ ಒಂದು ಹೇಳ್ತೇನೆ, ಅವರು ಅಲ್ಲಲ್ಲ, ಒಂದು ಪ್ರೋಟೋಕಾಲ್ನಾಗ ಅವ್ರು ನಮ್ಮನ್ನು ಕರೆದು ಸಭೆ ಮಾಡ್ಬೇಕು, ನಾ ಅವ್ರನ್ನ ಕರೆದು ಸಭೆ ಮಾಡಂಗಿಲ್ಲ.
ಏನಾಗಿದೆ? ಸ್ಮಾರ್ಟ್ ಸಿಟಿ ಏನಾಗಿದೆ? ಪಾಲಿಕೆ ಹಣೆ ಬರ ಏನಾಗಿದೆ?
ಆದರೆ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಜಿಲ್ಲಾಧಿಕಾರಿಗಳನ್ನು ಕರ್ಕೊಂಡು ನಮ್ಮ ಹುಬ್ಳಿ ಧಾರವಾಡಕ್ಕೆ, ಅಂದ್ರೆ ನನ್ನ ಕ್ಷೇತ್ರಕ್ಕೆ ಸಂಬಂಧ, ಉಳಿದಿದ್ದನ್ನು ನಾ ಹೇಳೋಕ್ಕಾಗೋದಿಲ್ಲ, ಉಳಿದ ನಮ್ಮ ಹುಬ್ಳಿ ಸೆಂಟ್ರಲ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಏನೇನು ಪ್ರಾಬ್ಲಮ್ ಪ್ರತಿಯೊಂದು ಹಂತದಲ್ಲಿ ಬರಕತ್ತ ಅವಕ್ಕೆ ಎಲ್ಲದಕ್ಕೂ ಕೂಡ ನಾವು ಕಂಟಿನ್ಯೂಯಸ್ ಆಗಿ ಫಾಲೋ ಅಪ್ ಮಾಡಾಕತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಆರ್ಮಿ ಲ್ಯಾಂಡ್ ಪ್ರಾಬ್ಲಮ್ ಐತೆ ನಮಗೆ
ಸರ್, ನಿಮ್ಗೆ ಕೇಳ್ತಾ ಇಲ್ಲ ನಾನು.
ಸರ್ಕಾರ ಸರ್ಕಾರ
sir sir ಇದು
ನೀವು
ಯಾರು? ಜಿಲ್ಲಾ
ಸರ್
ಹಾ
ಉಸ್ತುವಾರಿ ಸಚಿವರು ಯಾರು?
ಸರ್ ಈಗ ಪ್ರಶ್ನೆ ಏನಂದ್ರೆ ಸರ್, ಸರ್ ತೆಂಗಿನಕಾಯಿ ಸರ್, ಈಗ ಅವ್ರು ಹೇಳ್ ಹೇಳೋ ಪ್ರಶ್ನೆ ಏನಂದ್ರೆ ಮೋದಿ ಅವ್ರ ಫೇಲ್ಯೂರ್ ಬಗ್ಗೆ ಯಾಕೆ ಪ್ರಶ್ನೆ ಮಾಡ್ತಿಲ್ಲ ಅಂತ.
ನೋಡಿ, ಅದನ್ನ ಹೇಳಿದಿಲ್ಲ ನಿಮಗೆ, ಹಾಂ ಗೊತ್ತಾತ ನೋಡಿ. ನೋಡಿ ನೋಡಿ ಒನ್ ಮಿನಿಟ್ ಒನ್ ಮಿನಿಟ್ ನಾವು ಪ್ರಶ್ನೆ ಮಾಡೇ ಮಾಡಿ ಮಾಡೋ ಪ್ರಶ್ನೆನೇ ಇಲ್ಲ. ಹಾಂ, ಹೇಳುವಷ್ಟು ಏನು ಹೇಳೋದೈತಿ ಅವ್ರಿಗೆ ಹೇಳೀವಿ, ಅವ್ರಿಗೆ ತಿಳಿಸುವಂಥದ್ದು ಮಾಡೈತಿ, ಅವ್ರು ಮಾಡಬೇಕಾಗಿದ್ದು ಅವ್ರ ಆದ್ಯ ಕರ್ತವ್ಯ.
ಅಲ್ಲ, ನೀವು ಇಬ್ರು ಏನ್ ಮಾತಾಡ್ಕೊಂಡ್ರಿ ನಮಗ್ ಗೊತ್ತಿಲ್ಲ, ಮಂದಿಗೂ ಗೊತ್ತಿಲ್ಲ.
ಯಾರಿಬ್ರು ನಾವ್ಯಾವ ಮಾತಾಡೀವಿ?
ನೀವು ಸಂತೋಷ್ ಲಾಡ್ ಮತ್ತು ಅವ್ರು ಹೇಳಿದ್ರೆ ಹೇಳಿದ್ರಲ್ಲ ನೀವು. ಈಗ ಮಂದಿ ಅಲ್ಲ, ಮಂದಿಗೆ ಗೊತ್ತಾಗ್ಬೇಕಲ್ಲ.
ಅಲ್ಲ, ಕೆ ಡಿ ಪಿ ಒಳಗೆ ಹೇಳಿ ಓಪನ್ ನಿಮ್ಮ ಮೀಡಿಯಾದವ್ರ ಮುಂದೆ ಹೇಳಿವಿ.
ಅಲ್ಲ,
ಕೆ ಅವ್ರು ಹಂಗೆ ತಿಳ್ಕೊಂಡಿರ್ಬೋದು ಬಹುಶಃ ಹುಬ್ಳಿ ಧಾರವಾಡ ನನ್ನ ವ್ಯಾಪ್ತಿ ಬೀರ್ತೈತಿ, ಗ್ರಾಮಾಂತರ ಐತೆ.
ಮತ್ ನೀವೇನ್ ಮಾಡಕತ್ತೀರಿ ವಿರೋಧ ಪಕ್ಷವಾಗಿ?
ಅಲ್ಲಲ್ಲ ನೋಡಿ, ನಾವು ವಿರೋಧ ಪಕ್ಷವಾಗಿ ನೋಡಿ ಇದ್ರ ಬಗ್ಗೆ ನಾನು ಮೊನ್ನೆನೂ ಹೇಳೀನಿ.
ನೀವು ಎಂ ಎಲ್ ಎ ಆಗಿ ಮೀಟಿಂಗ್
ಸ್ಯಾಲ್ರಿ ಬಗ್ಗೆ ವಿಷಯ ಬಂದಾಗ ಭಾಳ ಸ್ಪಷ್ಟವಾಗಿ ನಮ್ಮ ಮಹಾನಗರ ಪಾಲಿಕೆ ಸದಸ್ಯ ನಾನು ಬೆಂಗಳೂರಿಗಿದ್ದು ಇಮಿಡಿಯೇಟ್ ಪ್ರೆಸ್ ಮಾಡಂತ ಹೇಳಿದೆ.
ಸರ್, ನಾವು ನೀವು ಮಾಡಿ ಕೇಳ್ತಾ ಇಲ್ಲ ಸರ್.
ವಾಪಸ್ ಅಲ್ಲಲ್ಲ, ಸಂತೋಷ್ ಲಾಡ್ ಅವ್ರಿಗೆ ಪ್ರಶ್ನೆ ಮಾಡಿ ನಾವು ಇದನ್ನ
ಸಂತೋಷ್ ಲಾಡ್ ಅವ್ರು ಯಾಕೆ ಇದನ್ನ ಪ್ರಾಬ್ಲಮ್ ಪ್ರಶ್ನೆ ಮಾಡ್ತಿಲ್ಲ, ನೀವ್ ಯಾಕೆ ಅದನ್ನ ಮುಂದುವರಿಸ್ತಿಲ್ಲ ಅಂತ ಕೇಳ್ತೀವಿ.
ಮಾಡಿ ಒಂದು ಪ್ರತಿಭಟನೆ
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಂತೋಷ್ ಲಾಡ್ ಅವ್ರಿಗೆ ನಾವು ಇದನ್ನು ಪ್ರಶ್ನೆ ಮಾಡೀವಿ.
ಯಾಕೆ ಎಲ್ಲೇ ಏನಾದ್ರೂ ಪ್ರಚಾರ ಮಾಡ್ತೀರಿ?
ಇವತ್ತು ಇಪ್ಪತ್ತೊಂದು ಕೋಟಿ ರೂಪಾಯಿ ಮಹಾನಗರ ಪಾಲಿಕೆಯಲ್ಲಿ ಕರವನ್ನು ಏನು ನಾವು ಕಲೆಕ್ಟ್ ಮಾಡಕತ್ತೀವಿ, ಅದನ್ನು ಸ್ಯಾಲ್ರಿ ಕೊಡುವಂಥ ಪರಿಸ್ಥಿತಿ ಯಾರು ಬಂದೈತಿ? ಕಾಂಗ್ರೆಸ್ ಅದು. ಇವತ್ತು ಹೇಳ್ತಾರೆ ಕಾಂಗ್ರೆಸ್ಸಿನ ಸ್ಥಿತಿ ಭಯಂಕರ ಉತ್ತಮ ಐತಿ, ನಾವು ಅದು ಕೊಟ್ಟೆ ಇದು ಕೊಟ್ಟೆವು ಅಂತೇಳಿ. ಇವತ್ತು ಆರ್ಥಿಕ ಪರಿಸ್ಥಿತಿ ಎಷ್ಟು ಅದಕ್ಕೆ ಅಂದರೆ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಪಗಾರ ಕೊಡಲಾರ್ದಂಥ ಮಟ್ಟಿಗೆ ರಾಜ್ಯ ಸರ್ಕಾರ ಬಂದೈತಿ. ಅದರ ಬಗ್ಗೆ ಸಂತೋಷ್ ಲಾಡ್ ಅವರು ಚಕರಿಲ್ಲ, ಮಾಡೋಣ ಅಂತ ಹೇಳ್ತಾರೆ ಅಷ್ಟೇ. ಅವರು ಎಲ್ಲಿಂದ ತರ್ತಾರೆ ಗೊತ್ತಿಲ್ಲ.
Sir sir
ಆದ್ರೆ ಆಲ್ರೆಡಿ ಸರ್ಕಾರ ಲೆಟರ್ ಬರ್ತೈತಿ, ನೀವು ಇಲ್ಲಿ ನಿಮ್ಮ ಟ್ಯಾಕ್ಸ್ನಲ್ಲಿ ಪೇಮೆಂಟ್ ಮಾಡಿರಿ ಅಂತೇಳಿ ಪೇಮೆಂಟ್ ಮಾಡೋದು ಮಾಡಕತ್ತೀವಿ.
ಅದು ಬೇರೆ, ಅದು ಬೇರೆ, ಇದು ಬೇರೆ, ಇದು ಮಿಕ್ಸ್ ಮಾಡಬೇಡ್ರಿ. ಅವ್ರು ಹೇಳಿದ್ದು ಬೇರೆ, ಲೆಟ್ರು ಲೆಟ್ರ್ ಬೇರೆ.
sir sir ಈಗ ಅದ್ರ ಪ್ರಕಾರ ನಿಮಂತ್ರಣ ಬರ್ತೀವಿ ಸರ್. ಸರ ಸರ
ಇಲ್ಲ ಇಲ್ಲ, ಅದು ಕೊಡ್ಬೇಕಲ್ಲ ದುಡ್ಡರ ಅವರು.
ಏಳನೇ ವೇತನ ಕಾಂಟ್ರಾಕ್ಟ್ರು
ನಿಮ್ಮವರೇ
ಅಲ್ಲ, ಮಾಡೋರು ನಿಲ್ಲಿಸ್ಬೇಕಲ್ಲ, ಅದನ್ನ ಯಾರು ಇರ್ತೈತಿ ಜವಾಬ್ದಾರಿ ತೊಗೊಂಡು ಯಾವ ಅಧಿಕಾರಿಗಳನ್ನೇ ಮಾಡ್ಬೇಕು ಅದನ್ನ ಹೊಳ್ಳಿ.
ಯಾರು? ಆ ಆಯುಕ್ತನಿಗೆ ಬೆದರಿಕೆ ಹಾಕಿ ನಿಮ್ಮ ಮನೆಗೆ ಕರ್ಸಿದ್ರೆ?
ನಿಮ್ಮದೇ ಆಡಳಿತ ಅದಲ್ರಿ ಮತ್ತೆ.
ನಿಮ್ಮದೇ ಆಡಳಿತದ, ನಿಮ್ಮದೇ ಇದು ನಡೆದದ.
ನೋಡ್ರಿ, ಅಲ್ಲಲ್ಲ, ಅದ್ ಅಧಿಕಾರಿಗಳಿಗೆ ಯಾರೂ ಬೆದರಿಕೆ ಹಾಕುವಂಥ ಪ್ರಶ್ನೆ ಇಲ್ಲ, ಬರೋದೂ ಇಲ್ಲ. ಅಧಿಕಾರಿಗಳು ಈ ರೀತಿಯಾದಂಥ ಪ್ರೆಷರ್ಗೆ ಈಲ್ಡ್ ಆಗಬಾರ್ದು. ಯಾರು ಬೇಕಾದವರು ಇರಲಿ, ಅವ್ರು ಯಾರು ಇರಲಿ, ಅಧಿಕಾರಿಗಳ ಪ್ರೆಷರ್ಗೆ ಈಲ್ಡ್ ಆಗಬಾರ್ದು.
Including your party M L A also.
ಅಲ್ಲ, ಯಾರಿಗೂ ಈಲ್ಡ್ ಆಗಬಾರ್ದು, ಯಾರೂ ಇದಕ್ಕೆ ಈಲ್ಡ್ ಆಗಬಾರ್ದು.
ಗೌರ್ಮೆಂಟ್ ಬರೀ ಕಾಂಗ್ರೆಸ್ ಅಷ್ಟೇ. ಪಾಪ ನೀವು ಹೊಸ್ದಾಗಿ ಬಂದಿರಿ, ಗೊತ್ತಾಗಿಲ್ಲ.
ಅಧಿಕಾರಿಗಳಿದ್ರೆ ಭಾಳ ಸ್ಪಷ್ಟತೆ ಇರಬೇಕು.
ಇಲ್ಲದ್ರೆ ನೀವು ಆಫೀಸರ್, ನೀವು ಹೊಸ್ದಾಗಿ ಬಂದ್ರಲ್ಲ, ಗೊತ್ತಾಗಿಲ್ಲ ಅದು.
ಈಗ
ಅಲ್ಲ, ಅವ್ರಿಗೆ ಸಿಕ್ಕ
ಎಸ್ ಸರ್, ಧನ್ಯವಾದಗಳು.
ಸಿಕ್ಕಿಲ್ಲ, ಇನ್ನೂ ಸಿಕ್ಕಿಲ್ಲ
ಹಾಂ,
ನೂರ ಎಪ್ಪತ್ತು ಕೋಟಿಯಾಗ ಏನು ಸಿಕ್ಕತ್ ನಿಮ್ಗೆ?
ಬಹುತೇಕ.
ಅದ್ರದ್ದು ಅಂಕಿ ಸಂಖ್ಯೆಗಳನ್ನು ಕೊಡ್ತೇನೆ ನಿಮಗೆ. ನೆಕ್ಸ್ಟ್ ಬೇಕಾದ್ರೆ ಮೀಟಿಂಗ್ ಮಾಡಿ ಅದಕ್ಕೆ ಸಂಬಂಧಪಟ್ಟತಕ್ಕಂಥ ಗ್ರ್ಯಾಂಟ್ ಎಷ್ಟು ಬಂದೈತಿ, ಆ ಗ್ರ್ಯಾಂಟ್ನಾಗ ಯಾರು ಎಷ್ಟು ಹಾಕೊಂಡಾರು ಬರಲಿ. ಬರೀ ಗ್ರ್ಯಾಂಟ್ ತಂದಿದ್ದು ಹೇಳೋದು ಉಪಯೋಗ ಇಲ್ಲ. ಆ ಬಂದಿದ್ದ ಗ್ರ್ಯಾಂಟ್ನಾಗ ಯಾರು ಎಷ್ಟು ಹಾಕೊಂಡಾನು ಹೇಳ್ಬೇಕು ಅದನ್ನ.
ಎರಡ್ ಸಾವಿರದ ಎಂಟರದ್ದು ತೆಗಿಬೇಕಪ್ಪ ಧಾರವಾಡ.
ಎಲ್ಲನೂ ಎಲ್ಲನೂ ತೆಗೀನಿ, ಏನು ತೊಂದರೆ ಇಲ್ಲ, ಒಟ್ಟರು ತೆಗೆದ್ರೆ
ಅಲ್ಲ, ಆ ಕರೆ ಅದು ನಿಮ್ಮ ಸರ್ಕಾರದಾಗ
ಎರಡ್ ಸಾವಿರದ ಎಂಟರದ್ದು
ಹೋಗಪ್ಪ.
ಎಷ್ಟು ಕೊಟ್ರು ಅಂತ ಭಾಳ ಬೇಕ್ರಿ.
ಎರಡ್ ಸಾವಿರದ ಎಂಟರದ್ದು ತೆಗೀರಿ ಅಂತ.
ಅಲ್ಲಲ್ಲ ನೋಡ್ರಿ, ಈಗ ಒನ್ ಮಿನಿಟ್, ಈಗ ರಾಜ್ಯದಾಗ ಐತಿ, ಅವ್ರಿಗೆ ಇಪ್ಪತ್ತೈದು ಕೋಟಿ ಕೊಡ್ತಾರ, ನಮ್ಗೆ ಎಂಟು ಕೋಟಿ ಕೊಡ್ತಾರ.
ಯಾಕಂದ್ರ ಯಾಕಂದ್ರ ನೀವೆಲ್ಲ ಬೀದಿಗಿಳಿದು
ರೂಲಿಂಗ್ ಪಾರ್ಟಿಯವ್ರಿಗೆ ಇಪ್ಪತ್ತೈದು ಕೋಟಿ, ನಮಗೆ ಎಂಟು ಕೋಟಿ.
ಅಲ್ಲ, ಅದ್ರ ಜೊತೆಲಿ ಎರಡ್ ಸಾವಿರದ ಎಂಟರದ್ದು ತೆಗೀರಿ ಅಂತ ಹೇಳಿ ಎರಡು ತುಲನಾತ್ಮಕವಾಗಿ ನೋಡ್ರಿ.
ಅಲ್ಲ, ಎಲ್ಲನೂ ನೋಡೋಣ, ಯಾವುದು ಯಾವ ಅಲ್ಲ ಕಾಂಗ್ರೆಸ್ ಈಗ ನನಗೆ ಹೇಳಿದ ಕಾಂಗ್ರೆಸ್ ಶಾಸಕರು ಹೇಳ್ತಾರೆ, ನಿಮ್ದಿದ್ದ ಭಾಳ ಚಲೋ ಐತೆ ನಿಮ್ಮ ಸಂಘ ಸ್ಟೇಟ್ ಗೌರ್ಮೆಂಟು, ನಿಮ್ದಿದ್ದ ನಮ್ಮನ್ನು ಸರಿಯಾಗಿ ನೋಡ್ಕೊಂಡಿದ್ರೆ ಈಗ ನೀವು ಸರಿಯಾಗಿ ನೋಡ್ಕೊಳ್ರಪ್ಪ ನಮ್ಮನ್ನ ಅಂತ ಹೇಳಿ ನಾವು ಅವ್ರಿಗೆ ಒಳ್ಳೆ ವಾಪಸ್ ಮುಖ್ಯಮಂತ್ರಿಗಳಿಗೂ ಹೋಗಿ ಸ್ವತಃ ನಾವು ಫಸ್ಟ್ ಟೈಮ್ ಆಗಿರ್ತಕ್ಕಂಥ irrespective of party B J P Congress J D ಎಸ್ನವ್ರು ಹೋಗಿ ಮುಖ್ಯಮಂತ್ರಿಗೆ ಹೋಗಿ ಮೆಮೊರಂಡಮ್ ಕೊಟ್ಟು ನಮಗೆಲ್ಲರಿಗೂ ಫಸ್ಟ್ ಟೈಮರ್ಸ್ ಅದೇ ಸ್ವಲ್ಪ ವಿಶೇಷ ಆಗಿರ್ತಕ್ಕಂಥ ಅನುದಾನ ಕೊಡ್ರಿ ಅಂತೇಳಿ ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಎಮ್ ಎಲ್ ಎಗಳ ಜೊತೆ ಹೋಗಿ ಕೊಟ್ಟು ಬಂದೇವ್ರಿಗೆ.
ಮತ್ತೆ ಈಗ ಹುಬ್ಳಿ ಧಾರವಾಡ ಸಮಸ್ಯೆ ಬಗ್ಗೆ ಏನು ಪಕ್ಷವಾಗಿ ಏನಂತ ಇದು ತೀರ್ಮಾನ?
ಅಲ್ಲ, ಹುಬ್ಳಿ ಧಾರವಾಡಕ್ಕೆ ಡೆವಲಪ್ಮೆಂಟಿಗೆ ಏನೇನು ಬೇಕೋ ಅದು ನಾವು ಮಾಡೇ ಮಾಡ್ತೇವೆ. ಈಗ ಯಾಕೆಂದರೆ ರಾಜ್ಯ ಸರ್ಕಾರದಿಂದ ಸರಿಯಾದಂಥ ಸ್ಪಂದನೆ ಸಿಗ್ತಾ ಇಲ್ಲ.
ಅಲ್ಲ, ಅದನ್ನೇ ಅದಕ್ಕೆ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.